ನಾನು idioms ಬಗ್ಗೆ ಹೇಳ್ತಾ ಇದ್ದೀನಿ. Idioms ಅಂದರೆ ಕನ್ನಡದಲ್ಲಿ ನುಡಿಗಟ್ಟುಗಳು ಅಂತ ಅರ್ಥ ಬರುತ್ತೆ. ಈ ಹೊತ್ತಿನ ಮೊದಲನೇ idiom is to have a hand in. ಮತ್ತೆ ಹೇಳ್ತೀನಿ, to have a hand in ಅಂದರೆ ಅರ್ಥ ಕನ್ನಡದಲ್ಲಿ ಭಾಗಿಯಾಗಿರು. ಅಂದರೆ ಯಾವುದೇ ಕಾರ್ಯಕ್ರಮ ನೀವು ಭಾಗಿಯಾಗಿ ಕೆಲಸ ಮಾಡ್ತಿದ್ದೀರಿ, ಆಗ ಹೇಳಬೇಕು to have a hand in ಅನ್ಬೇಕು. ಅದಕ್ಕೆ ಸಮಾನಾರ್ಥಕ ಸಮಾನಾರ್ಥಕವಾದ ಶಬ್ದ ಇಂಗ್ಲೀಷಲ್ಲಿ ಟು ಟೇಕ್ ಪಾರ್ಟ್ ಇನ್ ಅಂತ ಹೇಳ್ಬೋದಾಗುತ್ತೆ. ನಂತರದ idiom is to have an an axe to the grind. ಮತ್ತೆ ಮಾಡ್ತೀನಿ ನೋಡಿ, to have an axe to grind ಅಂದರೆ ಸ್ವಾರ್ಥೋದ್ದೇಶ ಹೊಂದಿರುವಂತಾಗುತ್ತೆ. ಅಂದರೆ ಅರ್ಥ ಕನ್ನಡದಲ್ಲಿ ಸ್ವಾರ್ಥ ಉದ್ದೇಶ ಹೊಂದಿರುವಂಥ ಆಗುತ್ತೆ. ಅದಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು to have some selfish end. ಯಾವಾಗ ನೀವು to have some selfish end ಬರುವಾಗಿ ಬದಲಾಗಿ to have an axe to the grind ಅಂತ ಹೇಳಬೇಕಾಗುತ್ತೆ. ನೆಕ್ಸ್ಟು ಐಡಮು ಇದು ಟು have something yet ಅಂದರೆ ಅರ್ಥ ಕನ್ನಡದಲ್ಲಿ ಪರಿಪೂರ್ಣ ಜ್ಞಾನ ಹೊಂದಿರುವಂತಾಗುತ್ತೆ. ಟು have something ಎಟ್ಟು ಅಂದರೆ ಇಂಗ್ಲೀಷಲ್ಲಿ to have thorough knowledge of one's finger tips. ಅದಕ್ಕೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಪರಿಪೂರ್ಣ ಜ್ಞಾನ ಹೊಂದಿರುವಂಥ ಅರ್ಥ ಬರುತ್ತೆ. ನಂತರದ idiom is to hit below the belt. To hit below the belt ಅಂದರೆ ಕನ್ನಡದಲ್ಲಿ ಅನ್ಯಾಯದ ಏಟು ಕೊಡು. To hit below the belt ಅನ್ನೋದಕ್ಕೆ ಇಂಗ್ಲೀಷಲ್ಲಿ ನಾವು to strike to strike unfairly. ಅದನ್ನೇ ನಾವು ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಅನ್ಯಾಯದ ಏಟು ಕೊಡುವಂಥ ಅರ್ಥ ಬರುತ್ತೆ. Next and last idiom is to hold a brief for. To hold to hold a brief for ಅಂದರೆ ಪರವಾಗಿ ವಾದಿಸುವಂಥ ಬರ್ತ ವಾದಿಸುವಂಥ ಅರ್ಥ ಬರುತ್ತೆ. ಪರವಾಗಿ ವಾದಿಸುವಂಥ ಅರ್ಥ ಬರುತ್ತೆ. ಅದೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ to hold a brief for ಅನ್ನೋದನ್ನು ಇಂಗ್ಲೀಷಲ್ಲಿ ಸಮಾನ ಅರ್ಥ ಕೊಡುವಂಥ ಶಬ್ದ to argue in support of ಅನ್ಬೇಕು. ಈ ಹೊತ್ತಿಗೆ ಇದು ಸಾಕು. ಇನ್ನೂ ವಿಸ್ತಾರವಾಗಿ ಉಳಿದ ಐಟಮ್ಸ್ಗಳನ್ನ ಸಾಯಂಕಾಲದ ಮುಂದಿನ ಕ್ಲಾಸ್ನಲ್ಲಿ ಸಿಗೋಣ. ಆಗಲೂ ಕೂಡ ಐಟಮ್ಸ್ ಬಗ್ಗೆ ತಿಳ್ಕೊಳ್ಳೋಣ ಮತ್ತು ಕಲಿಯೋಣ. ಜೊತೆಗೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ತುಂಬ ತುಂಬ ಲಾಭಗಳಿವೆ. ದಯವಿಟ್ಟು ಇವುಗಳನ್ನ ಓದ್ಕೊಳ್ಳಿ. ಆದ್ದರಿಂದ ನೀವು ನಮ್ಮ ಚಾನಲ್ subscribe ಮಾಡಿ, ಪೂರ್ತಿಯಾಗಿ ನೋಡಿ. My last word is thank you much. Bye, take care, see you soon.